ಜಿಲ್ಲೆಯಿಂದ ಗುಂಡ್ಲುಪೇಟೆಯಿಂದ ನಾವು ನೇರ ಪ್ರಚಾರಕ್ಕೆ ಬಂದಿದ್ದೀವಿ. ಈ ಕರ್ನಾಟಕ ಸರ್ಕಾರದಲ್ಲಿ ಏನು ಕೇಳೋ ವಿಷಯ ಏನಂದರೆ, ನಮ್ಮ ಮಾದಿಗ ಕರ್ನಾಟಕ ರಾಜ್ಯದ ಮಾದಿಗ ಒಳ ಮೀಸಲಾತಿ ಹೋರಾಟ ಸುಮಾರು ಮೂವತ್ತೈದು ವರ್ಷದಿಂದ ಬೇಡಿಕೆ ಇಟ್ಟಿದ್ದಾರೆ. ಈ ಮೂವತ್ತೈದು ವರ್ಷ ಬೇಡಿಕೆಯನ್ನು ಇನ್ನೂ ಕೂಡ ನಮಗೆ ಪ್ರತಿಫಲ ಸಿಕ್ಕಿಲ್ಲ. ದಯವಿಟ್ಟು ಈ ಸರ್ಕಾರ ನಮಗೆ ಈ ಏನು ಒಳ ಮೀಸಲಾತಿ ಜಾರಿಯಾಗಿದೆ A K A D A A ಇದನ್ನ ತೆಗೆದಾಕಿ, ಇದನ್ನ ನಮ್ಮ ಈ ಪಟ್ಟಿಯನ್ನು ತೆಗೆದಾಕಿ ಅನು ಜಾತಿ ಅನುಕೂಲವಾಗಿ ಸಪ್ರೇಟ್ ಈ ಮಾದಿಗ ಸಮುದಾಯದ ಸಪ್ರೇಟ್ ಎತ್ತಿಡಬೇಕು ಅಂತ ಆರ್ಥಿಕ ಇಲ್ಲ, ಶೈಕ್ಷಣಿಕ ಇಲ್ಲ, ಸಾಮಾಜಿಕ ಇಲ್ಲ, ಗ ರಾಜಕೀಯ ಶಕ್ತಿಯೂ ಕೂಡ ಇಲ್ಲ. ಈ ಸಮಾಜ ಸುಮಾರು ನಲವತ್ತು ವರ್ಷದಿಂದ ಒಳ್ಳೆ ಸತ್ತು ಹೋಗಿದೆ. ದಯವಿಟ್ಟು ಈ ಸರ್ಕಾರ ಈ ಬ ಈ ಬಾರಿ ನಮ್ಮ ಈ ಸಮುದಾಯದಕ್ಕೆ ರಾಜಕೀಯ ಶಕ್ತಿ ಕೊಡಬೇಕು, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು, ರಾ ಒಂದು ಗೌರ್ಮೆಂಟ್ ಎಂಪ್ಲಾಯ್ ಕೊಡಬೇಕು. ಏನೇನೋ ಆಸೆ ಪಟ್ಟಿದೆ, ಏನೋ ಭಾಸ್ಕರ್ ಪ್ರಸಾದ್ ಅವರು ಒಂದು ಭೀಮಸೇನ ಓಡ್ತಾ ಇದೆ. ಇಡೀ ರಾಜ್ಯಾದ್ಯಂತ ಎಲ್ಲ ನಮ್ಮ ಮಾದಿಗ ಸಮಾಜದವರು ಹೆಚ್ಚಿನ ಸಂಖ್ಯೆಯಲ್ಲಿ ಅವ್ರಿಗೆ ಕೊಟ್ಟು ಈ ಸಿದ್ದರಾಮಯ್ಯನ ಸರ್ಕಾರ ಏನೋ ಈ ಸಮಾಜ ಕಲ್ಯಾಣ ಸಚಿವ ಮಹದೇವಪ್ಪನವರೇ, ದಯವಿಟ್ಟು ನಮ್ಮ ಸಮಾಜಕ್ಕೆ ಒಂದು ನ್ಯಾಯ ಕೊಟ್ಟರೆ ನಿಮ್ಗೆ ಒಂದು ಗೌರವ ಸಿಗುತ್ತೆ. ಇಲ್ಲ ಅಂದರೆ ಇಡೀ ರಾಜ್ಯದಂಥ ಮಾದಿಗ ಸಮುದಾಯದವರು ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ತಕ್ಕ ಪಾಠವನ್ನು ಕಲಿಸ್ತಾ ಅಂತ ನಾವು ನಿಮ್ಮಲ್ಲಿ ಹೇಳ್ತಾ ಇದ್ದೇವೆ. ಏನಂದರೆ ನಲವತ್ತು ವರ್ಷ ಹೋರಾಟ ಈ ಮೊದ ಮಾದಿಗ ಸಮುದಾಯದವರು ಬೀದಿಯಲ್ಲಿ ಬಿದ್ದಿದ್ದಾರೆ. ದಯವಿಟ್ಟು ಈ ಬಾರಿ ನೀವೇನೋ ಪ್ರಾಮಾಣ್ಯ ಎಲೆಕ್ಷನ್ ಟೈಮ್ ಹೇಳಿದ್ರಿ, ಕೊಟ್ಟೆ ಕೊಡ್ತೀವಿ ಅಂತ, ಕೊಡಿ ಸ್ವಾಮಿ. ಈಗ ಕೊಟ್ಬಿಟ್ಟು ಆಗ ನಾವು ಕೊಟ್ಟಿವಿ ಅಂತಾನೆ ಬ ನಿಮ್ಮನ್ನ ಇಡೀ ರಾಜ್ಯ ಜನ ಸಿದ್ದರಾಮಯ್ಯನು ನಿಮ್ಮನ್ನ ಇದು ಮಾಡ್ತಾರೆ. ನೀವು ಎ ಕೆ ಎ ಡಿ ಎನ ತೆಗ್ದಾಕಿ, ಆ ಗುಂಪಿನ ತೆಗ್ದಾಕಿ ಏನು ಸವಲತ್ತು ಕೊಡಬೇಕು ನಮ್ಮ ಸಮಾಜಕ್ಕೆ ಕೊಡಿ. ನಮ್ಮ ಮುಂದಿನ ಮಕ್ಕಳು ಓದಿರೋರಿಗೆಲ್ಲ ನಮ್ಮ ತಂದೆ ಕಾಲದಲ್ಲಿ ಏನೋ ಕಷ್ಟ ಬಿದ್ದಿದ್ದಾರೋ, ಎಲ್ಲರೂ ಕಷ್ಟ ಬಿದ್ದಿದ್ದಾರೆ. ಇದೊಂದು ದಯವಿಟ್ಟು ಈ ಭೀಮಸೈನ ನೋಡ್ರೆ ನಮ್ಗೆ ಇಡೀ ರಾಜ್ಯದಂತ ಎಲ್ಲ ಇದು ತಾನಾಗಿ ತಾನೇ ಅವ್ರ ಚಪ್ಪಲಿ ಏನೇನೋ ಅವ್ರು ಹೇಳ್ಬಾರ್ದು ವಿಚಿತ್ರವಾಗಿ, ಅದು ಸಮುದಾಯಕ್ಕೋಸ್ಕರ ಅವರು ಮಾಡ್ತಿರೋ ತ್ಯಾಗ. ಇದೊಂದು ಬಾರಿ ನೀವು ಏನು ನುಡಿದಂತೆ ನಡೆದಿದ್ದಾರೆ, ಈ ಸಮಾಜಕ್ಕೆ ಕರ್ನಾಟಕ ಸರ್ಕಾರ ಏನು ಮಾತು ಕೊಟ್ಟಿದ್ದಾರೆ ನಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೇನೆ. ದೇವರಾಜ್, ಚಾಮರಾಜನಗರ.